ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ DK Study Group YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು 2025ರಲ್ಲಿ ನಡೆದಂಥ ಪ್ರಮುಖ ಪ್ರಚಲಿತ ಘಟನೆಗಳನ್ನು ಅದರ ಜೊತೆಗೆ GK ಕೂಡ ಚರ್ಚೆ ಮಾಡುತ್ತಾ ಹೋಗೋಣ ಸ್ನೇಹಿತರೆ. ಯಾಕಂದರೆ ಮುಂಬರುವ ಎಲ್ಲ ಪರೀಕ್ಷೆಗಳಲ್ಲಿ ಪ್ರಚಲಿತ ಘಟನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾನೆ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾವು currentaffairs plus GK ಒಂದು ಡಿಸ್ಕಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇನ್ನೂ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿರಿ. ಹಾಗಾದ್ರೆ ಮೊದಲನೇ ಸುದ್ದಿ ನೋಡಿದ್ರೆ ಸ್ನೇಹಿತರೆ ಏನಪ್ಪ ಅಂದ್ರೆ BR Gavai supreme ಕೋರ್ಟಿನ 52ನೇ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕ. ಸ್ನೇಹಿತರೆ, ಭಾರತದ ಸುಪ್ರೀಂ ಕೋರ್ಟಿನ ನೂತನ ಮುಖ್ಯ ನ್ಯಾಯಮೂರ್ತಿಗಳನ್ನು ನೇಮಕ ಮಾಡಿದ್ದಾರೆ. ಯಾರಪ್ಪ ಅಂದ್ರೆ ಅವರು BR Gavai ಅಂತೇಳಿ. ಈ ಹುದ್ದೆಗೆ ಎಷ್ಟನೇ ವ್ಯಕ್ತಿಯಪ್ಪ ಇವ್ರಂದ್ರೆ 52ನೇ ವ್ಯಕ್ತಿ ಆಯ್ಕೆಯಾಗಿದ್ದಾರೆ. ಯಾಕಂದರೆ 51ನೇವರಾದಂಥ ಸಂಜೀವ್ ಖನ್ನಾ ಅವರು ಒಂದು ಅಧಿಕಾರಾವಧಿ ಮುಗಿದಿದೆ ಸ್ನೇಹಿತರೆ. ಯಾಕಂದ್ರೆ ಸುಪ್ರೀಂ ಕೋರ್ಟಿನ ನಿವೃತ್ತಿ ವಯಸ್ಸು ಎಷ್ಟಪ್ಪ ಅಂದ್ರೆ 65 ವರ್ಷ ಇದೆ ಸ್ನೇಹಿತರೆ. ಅಂದರೆ 65 ವರ್ಷ ತುಂಬಿದರೆ ಅವರು ತಮ್ಮ ನಿವೃತ್ತಿಯನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ಹೀಗಾಗಿ ನೂತನ ಮುಖ್ಯ ನ್ಯಾಯಮೂರ್ತಿಗೆ ಯಾರನ್ನು ನೇಮಕ ಮಾಡಲಾಗಿದೆ ಅಂದ್ರೆ BR Gavai ಅವರು. ಸ್ನೇಹಿತರೆ, ಇದು currentaffairs ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ವಲ್ಪ GK ನೋಡೋದಾದ್ರೆ ಸ್ನೇಹಿತರೆ, ಹಾಗಾದ್ರೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರನ್ನು ಮತ್ತು ನ್ಯಾಯಾಧೀಶರನ್ನು ನೇಮಕ ಮಾಡುವ ಒಂದು ಅಧಿಕಾರ ಯಾರಿಗಿದೆಯಪ್ಪ ಅಂದ್ರೆ ರಾಷ್ಟ್ರಪತಿಯವರಿಗೆ. ನಮ್ಮ ದೇಶದ ಪ್ರಥಮ ಪ್ರಜೆಯಾದಂಥ ರಾಷ್ಟ್ರಪತಿಯವರಿಗೆ ದೇಶದ ಬಹುತೇಕ ಹುದ್ದೆಗಳನ್ನು ನೇಮಕ ಮಾಡುವ ಅಧಿಕಾರ ಯಾರಿಗಿದೆ? ರಾಷ್ಟ್ರಪತಿಗಿದೆ. ಅದೇ ರೀತಿ ನ್ಯಾಯಾಧೀಶರನ್ನು, ಮುಖ್ಯ ನ್ಯಾಯಾಧೀಶರನ್ನು, ಹೈಕೋರ್ಟ್ ನ್ಯಾಯಾಧೀಶರನ್ನು ಕೂಡ ನೇಮಕ ಮಾಡ್ತಾರೆ ಯಾರಪ್ಪ ಅಂದ್ರೆ ಅದು ರಾಷ್ಟ್ರಪತಿಗಳು. ಇನ್ನು BR Gavai supreme court ಮುಖ್ಯ ನ್ಯಾಯಾಧೀಶ ಹುದ್ದೆಗೇರಿದ ಮೊದಲ ಬೌದ್ಧ ವ್ಯಕ್ತಿ ಮತ್ತು ಎರಡನೇ ದಲಿತ ವ್ಯಕ್ತಿ ಎಂದು ಕರೀತಾರೆ ಸ್ನೇಹಿತರೆ. ಅಂದರೆ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗೆ ಇಲ್ಲಿಯವರೆಗೆ 51 ಜನ ಆಗಿದ್ದಾರೆ. ಬಟ್ 52ನೇದವರು BR Gavai ಅವರು. ಈ ಹುದ್ದೆಗೇರಿದ ಮೊದಲ ಬೌದ್ಧ ಧರ್ಮ, ಏನು ಭಾರತದಲ್ಲಿ ಅಲ್ಪಸಂಖ್ಯಾತರ ಬರ್ತಾರಲ್ಲ, ಅಲ್ಪಸಂಖ್ಯಾತರದಾಗ ಈ ಬೌದ್ಧ ಧರ್ಮ ಕೂಡ ಒಂದು. ಈ ಬೌದ್ಧ ಧರ್ಮಕ್ಕೆ ಸೇರಿದಂಥ ಮೊದಲ ವ್ಯಕ್ತಿ ಮತ್ತು ಎರಡನೇ ದಲಿತ ವ್ಯಕ್ತಿ ಯಾರಂದ್ರೆ BR Gavai ಅವರು, ಭಾರತದ ನೂತನ ಮುಖ್ಯ ನ್ಯಾಯಮೂರ್ತಿಗಳು. ಸ್ನೇಹಿತರೆ, ಈ ರೀತಿ ನಾವು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಈ ರೀತಿ currentaffairs plus GK ನೋಡಿದಾಗ ಸ್ನೇಹಿತರೆ, ಅವರು ಯಾವುದೇ ರೀತಿ ಒಂದು ಪ್ರಶ್ನೆ ಕೇಳಿದ್ರು ನಾವು ಆನ್ಸರನ್ನು ಮಾಡ್ಬೋದು. ಇನ್ನು ಎರಡನೇ ಸುದ್ದಿ ನೋಡೋದಾದ್ರೆ ಸ್ನೇಹಿತರೆ, ತುಹಿನ್ ಪಾಂಡೆ ಸೆಬಿಯ ನೂತನ ಅಧ್ಯಕ್ಷರನ್ನಾಗಿ ನೇಮಕ.
ಸ್ನೇಹಿತರೆ, ಸೆಬಿ, ಈ ಸೆಬಿಯ ನೂತನ ಅಧ್ಯಕ್ಷರನ್ನಾಗಿ ಯಾರನ್ನ ನೇಮಕ ಮಾಡ್ಯಾರಪ್ಪ ಅಂದ್ರೆ ತುಹಿನ್ ಪಾಂಡೆ ಅನ್ನೋರನ್ನ. ಯಾರನ್ನ ಸ್ನೇಹಿತರೆ? ತುಹಿನ್ ಪಾಂಡೆ. ಮಾಧವಿಪುರಿ ಬುಚ್ ಅನ್ನೋರು ಈ ಹಿಂದೆ ಇದ್ದಂಥ ಸೆಬಿಯ ಅಧ್ಯಕ್ಷರು. ಅವರ ಅಧಿಕಾರಾವಧಿ ಮುಗಿದ ಬಳಿಕ ನೂತನವಾಗಿ ಯಾರನ್ನ? ತುಹಿನ್ ಪಾಂಡೆ ಅವರನ್ನು ನೇಮಕ ಮಾಡಲಾಗಿದೆ. ಅದೇ ರೀತಿ ಸ್ನೇಹಿತರೆ, ಸೆಬಿ, SEBI, ಸೆಬಿಯ ಫುಲ್ ಫಾರ್ಮ್ ವಿಸ್ತರಿಸಿ ಬರೆಯಿರಿ ಅಂತೇಳಿ ಭಾಳಷ್ಟು ಎಕ್ಸಾಮ್ದಲ್ಲಿ ಪ್ರಶ್ನೆ ಕೇಳಿದ್ದಾನೆ. Securities and Exchange Board of India ಅಂತ ಕರೀತಾರೆ ಸೆಬಿಯನ್ನು. ಹಾಗಾದ್ರೆ ಸೆಬಿಯ ಕೆಲಸ ಏನಪ್ಪ ಅಂದ್ರೆ ಭಾರತದ ಷೇರು ಮಾರುಕಟ್ಟೆಯನ್ನು ನಿಯಂತ್ರಿಸುತ್ತದೆ. ಭಾರತದ ಶೇರ್ ಮಾರ್ಕೆಟನ್ನು ನಿಯಂತ್ರಣ ಮಾಡೋರು ಯಾರಪ್ಪ ಅಂದ್ರೆ ಷೇರು ಮಾರುಕಟ್ಟೆಯ ಕಾವಲು ನಾಯಿ ಎಂದು ಕರೀತಾರೆ. ಯಾವುದನ್ನಪ್ಪ ಅಂದ್ರೆ ಸೆಬಿ. ಯಾವುದೇ ರೀತಿ ಒಂದು ಮೋಸ ಆಗಲಾರ್ದಂಗೆ, ಅನ್ಯಾಯ ಆಗಲಾರ್ದಂಗೆ ತಡೆದುಕೊಂಡು ಕೆಲಸ ಮಾಡುವಂಥ ಒಂದು ಸಂಸ್ಥೆಯೇ ಸೆಬಿ ಸಂಸ್ಥೆ ಅಂತ ಕರಿತೀವಿ ಸ್ನೇಹಿತರೆ. ಇದೊಂದು ಶಾಸನಾತ್ಮಕ ಸಂಸ್ಥೆ. ಹಾಗಾದರೆ ಈ ಸೆಬಿ ಶಾಸನಾತ್ಮಕ ಸ್ಥಾನ ಪಡೆದದ್ದು ಯಾವ ವರ್ಷ ಅಂತೇಳಿ ಕಮೆಂಟ್ ಮುಖಾಂತರ ಮಾಡಿ ಸ್ನೇಹಿತರೆ. ಮುಂದಿನ ಸುದ್ದಿ, 2025ರ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿ. 2025ರ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿ ನಾವು ಯಾರನ್ನು ಒಂದು ಆಹ್ವಾನ ಕೊಟ್ಟಿದ್ದೇವೆ ಸ್ನೇಹಿತರೆ? ಇಂಡೋನೇಷ್ಯಾದ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಪ್ರಬೋವೋ ಸುಬಿಯಾಂಟೋ ಅನ್ನೋರನ್ನ ಈ ಬಾರಿಯ 2025ರ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿ ನಾವು ಅವರನ್ನು ಕರೆದಿದ್ದೇವೆ ಸ್ನೇಹಿತರೆ. ಅಂದರೆ ಪ್ರತಿ ವರ್ಷ ಗಣರಾಜ್ಯೋತ್ಸವ ಯಾವಾಗ ಜನವರಿ 26ರಂದು ಮಾಡ್ತೀವಲ್ಲ, ನಾವು ವಿದೇಶಿಗಳ ಒಂದು ಅಧ್ಯಕ್ಷರಾಗಿರ್ಬೋದು, ಪ್ರಧಾನಿಯಾಗಿರ್ಬೋದು, ಮುಖ್ಯಸ್ಥರನ್ನು ಒಂದು ಅತಿಥಿಯಾಗಿ ಕರಿತೇವೆ ಸ್ನೇಹಿತರೆ. ಬಟ್ ಈ ಸಲ ಇಂಡೋನೇಷ್ಯಾದ ಅಧ್ಯಕ್ಷರನ್ನು ಕರೆದಿದ್ದೇವೆ. ಹಾಗಾದ್ರೆ ಮೊಟ್ಟ ಮೊದಲ ಗಣರಾಜ್ಯೋತ್ಸವ ಅಂದರೆ ಮೊಟ್ಟ ಮೊದಲ ಗಣರಾಜ್ಯೋತ್ಸವ ಮುಖ್ಯ ಅತಿಥಿಯಾಗಿ ಯಾರನ್ನು ಕರೆದೇವು ಅಂದ್ರೆ ಇದು ಕೂಡ ಇಂಡೋನೇಷ್ಯಾದ ಅಧ್ಯಕ್ಷರನ್ನು. 1950 ಜನವರಿ 26 ನಮ್ಮ ಸಂವಿಧಾನ ಏನು ಜಾರಿಗೆ ಬತ್ತಲ್ಲ ಸ್ನೇಹಿತರೆ, ಗಣರಾಜ್ಯೋತ್ಸವ ದಿನ ಅಂತ ಕರಿತೇವಲ್ಲ, ಅವತ್ತು ಕೂಡ ನಾವು ಮುಖ್ಯ ಅತಿಥಿ ಕರೆಯುವ ಒಂದು ಸಂಪ್ರದಾಯ ಇತ್ತು. ಅಂದು ಕೂಡ ಯಾರನ್ನು ಕರೆದೇವು ಅಂದ್ರೆ ಅವತ್ತು ಇಂಡೋನೇಷ್ಯಾದ ಅಧ್ಯಕ್ಷರಾದಂಥ ಸುಕಾರ್ನೋ ಅವರನ್ನು. 1950ರಲ್ಲೂ ಕೂಡ ಇಂಡೋನೇಷ್ಯಾದ ಅಧ್ಯಕ್ಷರು, 2025ರಲ್ಲೂ ಕೂಡ ಇಂಡೋನೇಷ್ಯಾದ ಅಧ್ಯಕ್ಷರನ್ನೇ ಕರೆದಿದ್ದೇವೆ ಸ್ನೇಹಿತರೆ. ಮುಂದಿನ currentaffairs, 59ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ವಿನೋದ್ ಕುಮಾರ್ ಶುಕ್ಲಾ ಅವರಿಗೆ ನೀಡಲಾಗುತ್ತದೆ. 59ನೇ ಸ್ನೇಹಿತರೆ, ಎಷ್ಟನೇ ಜ್ಞಾನಪೀಠ ಪ್ರಶಸ್ತಿ? 59ನೇದು. ಯಾರಿಗೆ ಕೊಟ್ಟಾರಪ್ಪ ಅಂದ್ರೆ ವಿನೋದ್ ಕುಮಾರ್ ಶುಕ್ಲಾ ಅವರಿಗೆ ನೀಡಲಾಗುತ್ತದೆ. ಅವರಿಗೆ ಒಂದು ಅನೌನ್ಸ್ಮೆಂಟ್ ಕೊಡ್ತಾ ಈಗಾಗಲೇ ಘೋಷಣೆ ಮಾಡಲಾಗಿದೆ ಸ್ನೇಹಿತರೆ, ವಿನೋದ್ ಕುಮಾರ್ ಶುಕ್ಲಾ ಅವರಿಗೆ.
ಇದು ಛತ್ತೀಸ್ಗಢ ರಾಜ್ಯಕ್ಕೆ ದೊರೆತ ಮೊದಲ ಜ್ಞಾನಪೀಠ ಪ್ರಶಸ್ತಿಯಾಗಿದೆ. ಅಂದರೆ ಸ್ನೇಹಿತರೆ, ವಿನೋದ್ ಕುಮಾರ್ ಶುಕ್ಲಾ ಅವರು ಯಾವ ರಾಜ್ಯದವರು ಅಂದರೆ ಇದು ಛತ್ತೀಸ್ಗಢ ರಾಜ್ಯದವರು. ಈ ಛತ್ತೀಸ್ಗಢ ರಾಜ್ಯ ಯಾವಾಗಂದ್ರೆ 2000 ಇಸ್ವಿಯಲ್ಲಿ ಒಂದು ರಾಜ್ಯದ ಸ್ಥಾನಮಾನ, ಮಧ್ಯಪ್ರದೇಶವನ್ನು ಒಡೆದು ರಾಜ್ಯ ಆಗಿದೆ. ಅಲ್ಲಿಂದ ಇಲ್ಲಿವರೆಗೆ ಇಲ್ಲಿ ತನಕ ಒಬ್ಬರು ಕೂಡ ಅಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಆ ರಾಜ್ಯಕ್ಕೆ ಕೂಡ ಕೊಟ್ಟಿದ್ದಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ಒಂದು ಛತ್ತೀಸ್ಗಢ ಕೂಡ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದು ಕೊಟ್ಟಾರೆ. ಯಾರಪ್ಪ ಅಂದ್ರೆ ಅದು ವಿನೋದ್ ಕುಮಾರ್ ಶುಕ್ಲಾ ಅವರು. ಅದೇ ರೀತಿ ಹಿಂದಿ ಭಾಷೆಗೆ ದೊರೆತ 12ನೇ ಜ್ಞಾನಪೀಠ ಪ್ರಶಸ್ತಿಯಾಗಿದೆ. ಅಂದರೆ ಇವರು ಛತ್ತೀಸ್ಗಢ ರಾಜ್ಯದವರಾದರೂ ಕೂಡ ಯಾವ ಭಾಷೆಯಲ್ಲಿ ಒಂದು ಕವಿತೆಗಳನ್ನು ಬರಿತಾಯಿದ್ರು, ಕಾದಂಬರಿ ಬರಿತಾಯಿದ್ರು ಅಂದ್ರೆ ಅದು ಹಿಂದಿ ಭಾಷೆ. ಹೀಗಾಗಿ ಹಿಂದಿ ಭಾಷೆಗೆ ದೊರೆತಂಥ ಇದು 12ನೇ ಜ್ಞಾನಪೀಠ ಪ್ರಶಸ್ತಿ. ಅಂದರೆ ಇಡೀ ಭಾರತದಲ್ಲೇ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಯಾವ ಭಾಷೆಗೆ ಹೋಗಿದೆ ಅಂದರೆ ಅದು ಹಿಂದಿ ಭಾಷೆಗೆ ಕೊಡಲಾಗಿದೆ. ಅದೇ ರೀತಿ ಕನ್ನಡ ಭಾಷೆಗೆ ಇಲ್ಲಿಯವರೆಗೆ 8 ಜ್ಞಾನಪೀಠ ಪ್ರಶಸ್ತಿಯನ್ನು ಕೊಡಲಾಗಿದೆ. ಇನ್ನು ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ಶಂಕರ್ ಕುರುಪ್ ಅವರಿಗೆ ನೀಡಲಾಗಿದೆ. ನೋಡಿ ಸ್ನೇಹಿತರೆ, ಮೊಟ್ಟ ಮೊದಲು ಏನು ಜ್ಞಾನಪೀಠ ಪ್ರಶಸ್ತಿ ಕೊಡಲು ಆರಂಭ ಮಾಡಿದ್ರಲ್ಲ 1965ರಲ್ಲಿ, ಈ ಮೊಟ್ಟ ಮೊದಲ ಪ್ರಶಸ್ತಿಯನ್ನು ಶಂಕರ್ ಕುರೂಪ್ ಅವರಿಗೆ ನೀಡಲಾಗಿದೆ. ಇಡೀ ಭಾರತದಲ್ಲೇ ಇವರು ಶಂಕರ್ ಕುರೂಪ್ ಮಲಯಾಳಿ, ಅಂದರೆ ಕೇರಳ ರಾಜ್ಯದವರು. ದೇಶದ ಮೊದಲ ಸಮುದ್ರದ ಮೇಲಿನ ಗಾಜಿನ ಸೇತುವೆಯನ್ನು ಕನ್ಯಾಕುಮಾರಿಯಲ್ಲಿ ಉದ್ಘಾಟಿಸಲಾಯಿತು. ಅಂದರೆ ಸ್ನೇಹಿತರೆ, ಇದೇ ಫಸ್ಟ್ ಟೈಮ್ ಇಡೀ ಇಂಡಿಯಾದಲ್ಲೇ ಒಂದು ಸಮುದ್ರದ ಮೇಲೆ ಒಂದು ಗ್ಲಾಸ್ನಿಂದ ಬ್ರಿಡ್ಜ್, ಗ್ಲಾಸ್ ಬ್ರಿಡ್ಜ್ ಅಂತ ಕರೀತಾರೆ ಸ್ನೇಹಿತರೆ. ಗಾಜಿನ ಸೇತುವೆ ಇಲ್ಲಿವರೆಗೂ ನಮ್ಮ ದೇಶದಲ್ಲಿ ಇದ್ದಿದ್ದಿಲ್ಲ. ಬಟ್ ಇದೇ ಫಸ್ಟ್ ಟೈಮ್ ಅದು ಕೂಡ ಉದ್ಘಾಟನೆ ಮಾಡಲಾಗಿದೆ. ಎಲ್ಲಿ ಕಂಡು ಬರ್ತದೆ ಒಂದು ಕನ್ಯಾಕುಮಾರಿ. ಯಾವ ರಾಜ್ಯ ಅಂತ ಕೇಳಿದ್ರೆ ತಮಿಳುನಾಡು, ಯಾವ ಸ್ಥಳ ಅಂತ ಕೇಳಿದ್ರೆ ಕನ್ಯಾಕುಮಾರಿಯಲ್ಲಿ ದೇಶದ ಮೊದಲ ಸಮುದ್ರದ ಮೇಲಿನ ಗಾಜಿನ ಸೇತುವೆ ಉದ್ಘಾಟನೆ ಮಾಡಲಾಗಿದೆ. ಇನ್ನು ದೇಶದ ಮೊದಲ ವರ್ಟಿಕಲ್ ಲಿಫ್ಟ್ ರೈಲು ಸೇತುವೆ, ದೇಶದ ಮೊದಲು ವರ್ಟಿಕಲ್ ಲಿಫ್ಟ್ ರೈಲು ಸೇತುವೆ ಯಾವುದಂದ್ರದು ಪಂಬನ್ ಸೇತುವೆ ಅಂತ ಕರಿತೀವಿ ಸ್ನೇಹಿತರೆ. ಇದು ಕೂಡ ತಮಿಳುನಾಡು ರಾಜ್ಯದಲ್ಲಿ ಕಂಡುಬರುತ್ತದೆ. ಏನ್ರಿ ವರ್ಟಿಕಲ್ ಲಿಫ್ಟ್ ಅಂದ್ರೆ ಇಲ್ಲಿದೆ ನೋಡಿ ಸ್ನೇಹಿತರೆ ಚಿತ್ರದಲ್ಲಿ, ಇದೇ ಬ್ರಿಡ್ಜು. ಯಾವ್ದಾದ್ರು ದೊಡ್ಡ ಹಡಗುಗಳ ಸಂಚಾರ ಇಲ್ಲಿ ಕೆಳಗಡೆ ಬಂದಾಗ ಈ ಒಂದು ಸೇತುವೆಯನ್ನು ಮೇಲಕ್ಕೆ ಏರಿಸ್ತಾರೆ ಸ್ನೇಹಿತರೆ. ಮತ್ತು ಹಡಗು ಹೋದ ಬಳಿಕ ಮತ್ತೆ ಇದನ್ನು ಮತ್ತೆ ಮೊದಲಿನ ಯಥಾಸ್ಥಿತಿಗೆ ತರ್ತಾರೆ. ಇದನ್ನು ವರ್ಟಿಕಲ್ ಅಂತ ಕರೀತಾರೆ ಸ್ನೇಹಿತರೆ. ಇದು ಕೂಡ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ. ನಮ್ಮಲ್ಲಿ ಇದಕ್ಕೆ ಮುಂಚೆ ಇಂಥ ಸೇತುವೆ ಇದ್ದಿತ್ತಿಲ್ಲ, ಬರೀ ವಿದೇಶದಲ್ಲಿ ಮಾತ್ರ ನೋಡ್ತಾ ಇದ್ವಿ. ನಮ್ಮಲ್ಲಿ ಆಗದೆ ಅದು ಯಾವುದು ಪಂಬನ್ ಸೇತುವೆ ಎಂದು ಕರಿತೀವಿ ತಮಿಳುನಾಡು ರಾಜ್ಯದಲ್ಲಿ.
ಮುಂದಿನ currentaffairs, ವಿಶ್ವ ಸಂತೋಷ ವರದಿ. ವಿಶ್ವ ಸಂತೋಷ ವರದಿ ಅಂತ ಸ್ನೇಹಿತರೆ, ವರ್ಲ್ಡ್ ಹ್ಯಾಪಿನೆಸ್ ಇಂಡೆಕ್ಸ್ ಅಂತ ಕರಿತೀವಿ. ಅಂದರೆ ವಿಶ್ವದಲ್ಲಿ ಯಾವ ದೇಶದಲ್ಲಿ ಅತಿ ಹೆಚ್ಚು ಸಂತೋಷವಾಗಿದ್ದಾರೆ ಜನ ಅನ್ನು ನೋಡೋದಾದ್ರೆ ಸ್ನೇಹಿತರೆ, ಭಾರತಕ್ಕೆ 118ನೇ ಸ್ಥಾನ ಲಭಿಸಿದೆ. ಎಷ್ಟು ಸ್ನೇಹಿತರೆ? 118 ವಿಶ್ವ ಸಂತೋಷದ ವರದಿ ಪ್ರಕಾರ. ಇನ್ನು ಜಗತ್ತಿನ ನಂಬರ್ 1 ದೇಶ ಯಾವುದಂದ್ರೆ ಅದು ಫಿನ್ಲ್ಯಾಂಡ್ ದೇಶ ಇಡೀ ಜಗತ್ತಿನಲ್ಲೇ ನಂಬರ್ 1 ಸ್ಥಾನದಲ್ಲಿದೆ. ಇನ್ನು ಅಫ್ಘಾನಿಸ್ತಾನ್ ಕೊನೆ ಸ್ಥಾನ ಪಡೆದಿದೆ. ಅಫ್ಘಾನಿಸ್ತಾನ್ ಈ ರ್ಯಾಂಕಿಂಗ್ನಲ್ಲಿ, ಈ ರಿಪೋರ್ಟ್ನಲ್ಲಿ ಕೊನೆ ಸ್ಥಾನ ಪಡೆದಿದೆ ಸ್ನೇಹಿತರೆ. ಇನ್ನು ಜಾಗತಿಕವಾಗಿ ವಿಶ್ವ ಸಂತೋಷ ದಿನ ಅಂತ ಆಚರಣೆ ಮಾಡ್ತೀವಿ, ವರ್ಲ್ಡ್ ಹ್ಯಾಪಿ ಡೇ ಅಂತೇಳಿ. ಯಾವಾಗಂದ್ರೆ ಅದು ಮಾರ್ಚ್ 20ರಂದು ವಿಶ್ವ ಸಂತೋಷ ದಿನ ಅಂತೇಳಿ ನಾವು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಮುಂದಿನ ಸುದ್ದಿ, ಚಾಂಪಿಯನ್ ಆಫ್ the earth ಪ್ರಶಸ್ತಿ 2024. ಚಾಂಪಿಯನ್ ಆಫ್ the earth ಪ್ರಶಸ್ತಿ 2024 ಯಾರಿಗೆ ಕೊಟ್ಟಾರಪ್ಪ ಅಂದ್ರೆ ಮಾಧವ್ ಗಾಡ್ಗೀಳ್. ಯಾರು ಸ್ನೇಹಿತರೆ? ಮಾಧವ್ ಗಾಡ್ಗೀಳ್ ಅಂತ ಕರಿತೀವಿ. ಚಾಂಪಿಯನ್ ಆಫ್ the earth ಪ್ರಶಸ್ತಿಯನ್ನು ಇವರಿಗೆ ಕೊಟ್ಟಿದ್ದಾರೆ. ಮಾಧವ್ ಗಾಡ್ಗೀಳ್ ಅವರು ನಮ್ಮ ಪರಿಸರ, ಅದರಲ್ಲಿಯೂ ಪಶ್ಚಿಮ ಘಟ್ಟದ ಮೊದಲ ವರದಿ ಕೊಟ್ಟಂಥ ಒಬ್ಬ ವ್ಯಕ್ತಿ ಯಾರಪ್ಪ ಅಂದ್ರೆ ಅದ್ರ ಕುರಿತು ಅಧ್ಯಯನ ಮಾಡಿ ವರದಿ ಕೊಟ್ಟಂಥವ್ರು ಗಾಡ್ಗೀಳ್ ವರದಿ ಅಂತ ಕರಿತೀವಿ. ಹೀಗಾಗಿ ಇವರಿಗೆ, ಈ ಮಾಧವ್ ಗಾಡ್ಗೀಳ್ ಅವರಿಗೆ ಚಾಂಪಿಯನ್ ಆಫ್ the earth ಪ್ರಶಸ್ತಿಯನ್ನು ಕೊಡಲಾಗಿದೆ. ಹಾಗಾದ್ರೆ ಪ್ರಶಸ್ತಿಯನ್ನು ಯಾರು ಕೊಡ್ತಾರಪ್ಪ, ನೀಡುವವರು ಯಾರಂದ್ರೆ UNEP, ಅಂದರೆ ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದಂಥ UNEP ಅಂದರೆ ಯುನೈಟೆಡ್ ನೇಷನ್ಸ್ ಎನ್ವೈರ್ಮೆಂಟ್ ಪ್ರೋಗ್ರಾಮ್. ಈ ಒಂದು ಸಂಸ್ಥೆ ಪರಿಸರಕ್ಕೆ ನೀಡಿರುವ ಕೊಡುಗೆಗಾಗಿ ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಅಂದರೆ ಜಾಗತಿಕವಾಗಿ ಪರಿಸರ ಸಂಬಂಧಪಟ್ಟಂಗೆ ಯಾರು ಕಾಳಜಿ ವಹಿಸಿ ಯಾರು ಕೆಲಸ ಮಾಡಿರ್ತಾರಲ್ಲ ಅಂಥವ್ರನ್ನು ಗುರುತಿಸಿ ಪ್ರಶಸ್ತಿಯನ್ನು ಕೊಡ್ತಾರೆ. ಈ ಪ್ರಶಸ್ತಿಯನ್ನು ಈ ಬಾರಿ ನಮ್ಮ ಮಾಧವ್ ಗಾಡ್ಗೀಳವ್ರಿಗೆ ಕೊಟ್ಟಾರೆ. ಯಾಕಂದ್ರೆ ಪಶ್ಚಿಮ ಘಟ್ಟ ಒಂದು ರಕ್ಷಣೆ ಮಾಡಿ ವರದಿ ಕೊಟ್ಟಂಥ ವ್ಯಕ್ತಿ ಇವರು ಅಂತ ಹೇಳ್ತೀವಿ, ಮಾಧವ್ ಗಾಡ್ಗೀಳವರು. Miss world 2025, miss world competition ನಡೆದಿತ್ತು ಸ್ನೇಹಿತರೆ 2025ರಲ್ಲಿ. ಎಲ್ಲಿ ನಡೆದಿತ್ತಪ್ಪ ಅಂದ್ರೆ ಹೈದರಾಬಾದ್ನಲ್ಲಿ. ಯಾವ ರಾಜ್ಯದು? ತೆಲಂಗಾಣದ ರಾಜಧಾನಿ ಅಂತ ಹೈದರಾಬಾದ್ನಲ್ಲಿ ಮಿಸ್ ವರ್ಲ್ಡ್ 2025 ಒಂದು ಆರ್ಗನೈಸೇಷನ್ ನಡೆದಿತ್ತು ಸ್ನೇಹಿತರೆ. ಹಾಗಾದ್ರೆ ಯಾರು 2025ರ ವಿಶ್ವ ಸುಂದರಿ ಅಥವಾ ಮಿಸ್ ವರ್ಲ್ಡ್ ಯಾರಪ್ಪ ಅಂದ್ರೆ ಅದು ಸುಚಾತ ಚುವಾಂಗ್ಶ್ರೀ ಅಂತನ್ನೋರು ಈ 2025ರ ಒಂದು ಮಿಸ್ ವರ್ಲ್ಡ್ ಕಾಂಪಿಟೇಷನಲ್ಲಿ ಗೆದ್ದಂಥ ಒಬ್ಬ ವಿಶ್ವ ಸುಂದರಿ ಮಹಿಳೆ ಅಂತ ಕರಿತೀವಿ. ಯಾವ ದೇಶದವರು ಇವರು? ಥೈಲ್ಯಾಂಡ್ ದೇಶದವರು ಅಂತ ನಾವು ಕರಿತೀವಿ.
ಇನ್ನು ವಿಶ್ವ ಸುಂದರಿ ಸ್ಪರ್ಧೆ ಗೆದ್ದ ಮೊದಲ ಭಾರತೀಯ ಸ್ಪರ್ಧಿ ಯಾರಪ್ಪ ಅಂದ್ರೆ ಅದು ರೀಟಾ ಫರಿ ಅನ್ನೋರು 1966ರಲ್ಲಿ. ಇದು ಕೂಡ ಪ್ರಶ್ನೆ ಕೇಳಿದಾನೆ, ವಿಶ್ವ ಸುಂದರಿ ಸ್ಪರ್ಧೆ ಗೆದ್ದ ಮೊದಲ ಭಾರತೀಯ ಒಂದು ಸ್ಪರ್ಧಿ ಯಾರಂದ್ರದು ರೀಟಾ ಫರಿ ಅವರು 1966ರಲ್ಲಿ ಗೆದ್ದಿದ್ದಾರೆ ಸ್ನೇಹಿತರೆ. ಬಟ್ ಈ ಬಾರಿ ಪ್ರಶಸ್ತಿ ನಮ್ಮಲ್ಲೇ ನಡೆದಿತ್ತು, ಬಟ್ ಆದರೂ ನಮ್ಮವರು ಈ ಸ್ಪರ್ಧೆಯಲ್ಲಿ ಗೆದ್ದಿಲ್ಲ ಸ್ನೇಹಿತರೆ. ಗೆದ್ದಂಥವರು ಸುಚಾತ ಚುವಾಂಗ್ಶ್ರೀ ಅನ್ನೋರು ಥೈಲ್ಯಾಂಡ್ ದೇಶದವರು. ಇನ್ನು ಡಾಲ್ಫಿನ್ ಜನಗಣತಿ 2025. ಏನು ಸ್ನೇಹಿತರೆ, ಡಾಲ್ಫಿನ್ಗಳು ಇರ್ತಾವಲ್ಲ ನದಿಯಲ್ಲಿ, ಈ ಡಾಲ್ಫಿನ್ ಜನಗಣತಿಯನ್ನು ಮಾಡಲಾಗಿದೆ ಭಾರತದಲ್ಲಿ 2025ರಲ್ಲಿ. ಭಾರತದಲ್ಲಿ ಒಟ್ಟು ಎಷ್ಟು ಇವಪ್ಪ ಅಂದ್ರೆ 6327 ಡಾಲ್ಫಿನ್ಗಳಿವೆ ಅಂತೇಳಿ ಒಂದು ಜನಗಣತಿ ಮಾಡಿದ್ದಾರೆ ಸ್ನೇಹಿತರೆ. ಹಾಗಾದ್ರೆ ಅತಿ ಹೆಚ್ಚು ಡಾಲ್ಫಿನ್ಗಳನ್ನು ಹೊಂದಿರುವಂಥ ರಾಜ್ಯ ಯಾವುದಂದ್ರೆ ಅದು ಉತ್ತರ ಪ್ರದೇಶ. ಏನು ಜನಸಂಖ್ಯೆಯಲ್ಲಿ ಕೂಡ ಅತಿ ಹೆಚ್ಚು ಇದೆ ಉತ್ತರ ಪ್ರದೇಶ. ಇನ್ನು ಡಾಲ್ಫಿನ್ಗಳು ಕೂಡ ಅತಿ ಹೆಚ್ಚು ಎಲ್ಲಿದೆ? ಉತ್ತರ ಪ್ರದೇಶ ರಾಜ್ಯ ಅಂತ ನಾವು ಹೇಳ್ತೀವಿ. ಇನ್ನು ಗಂಗಾ ನದಿ ಡಾಲ್ಫಿನ್ ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು ಸ್ನೇಹಿತರೆ? ಗಂಗಾ ನದಿಯ ಡಾಲ್ಫಿನ್ ಅಂತ ಕರಿತೀವಿ. ಹಾಗಾದ್ರೆ ಇದನ್ನು ಯಾವಾಗ ನಾವು ರಾಷ್ಟ್ರೀಯ ಜಲಚರ ಪ್ರಾಣಿ ಎಂದು ಘೋಷಣೆ ಮಾಡೀವಿ ಅಂದರೆ 2009ರಲ್ಲಿ ಗಂಗಾ ನದಿ ಡಾಲ್ಫಿನನ್ನು ರಾಷ್ಟ್ರೀಯ ಜಲಚರ ಪ್ರಾಣಿ ಎಂದು ಘೋಷಿಸಲಾಗಿದೆ. ಇನ್ನು 18ನೇ ಪ್ರವಾಸಿ ಭಾರತೀಯ ದಿವಸವನ್ನು ಭುವನೇಶ್ವರದಲ್ಲಿ ಆಚರಿಸಲಾಯಿತು. ಸ್ನೇಹಿತರೆ, ಪ್ರತಿ ಪ್ರವಾಸಿ ದಿವಸವನ್ನು ಆಚರಣೆ ಮಾಡ್ತಾರೆ ಸ್ನೇಹಿತರೆ. ಈ ಬಾರಿ 18ನೇ ಪ್ರವಾಸಿ ದಿವಸ ಎಲ್ಲಿ ಅಂದರೆ ಭುವನೇಶ್ವರದಲ್ಲಿ, ಒಡಿಸ್ಸಾದ ರಾಜಧಾನಿಯಾದಂಥ ಭುವನೇಶ್ವರದಲ್ಲಿ 18ನೇ ಪ್ರವಾಸಿ ಭಾರತೀಯ ದಿವಸವನ್ನು ಆಚರಣೆ ಮಾಡಲಾಗಿದೆ. ಏನಿದರ ಹಿನ್ನೆಲೆ ನೋಡೋದಂದ್ರೆ 9 ಜನವರಿ 1915ರಲ್ಲಿ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಹಿಂದಿರುಗಿದ ಸ್ಮರಣಾರ್ಥವಾಗಿ ಈ ದಿನವನ್ನು ಗುರುತಿಸಲು ಪ್ರವಾಸಿ ಭಾರತೀಯ ದಿವಸ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅಂದರೆ ಗಾಂಧೀಜಿಯವರು ಭಾರತಕ್ಕೆ ಬಂದಿರೋ ಮೊದಲೆಲ್ಲಿದ್ದರು ದಕ್ಷಿಣ ಆಫ್ರಿಕಾದಲ್ಲಿ ಒಂದು 21 ವರ್ಷ ಹೋರಾಟ ಮಾಡಿ ಭಾರತಕ್ಕೆ ಬಂದದ್ದು ಜನವರಿ 9, 1915ರಂದು. ಹೀಗಾಗಿ ನಾವು ಜನವರಿ ತಿಂಗಳಲ್ಲಿ ಅದರಲ್ಲೂ ಈ 9ನೇ ತಾರೀಕನ್ನು ನಾವು ಏನಂತ ಮಾಡ್ತೀವಿ? ಪ್ರವಾಸಿ ಭಾರತೀಯ ದಿವಸ ಅಂತೇಳಿ ಆಚರಣೆ ಮಾಡ್ತೀವಿ. ಈ ಬಾರಿಯ ದಿವಸ ಇಲ್ಲಿ ಭುವನೇಶ್ವರದಲ್ಲಿ ನಾವು ಮಾಡಿದ್ದೇವೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೆ ಡಿಸ್ಕಸ್ ಮಾಡಿದಂಥ currentaffairs ನಿಮಗೇನಾದರೂ ಇಷ್ಟವಾದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ನೀವು ಲೈಕು ಮತ್ತು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿದ್ರೆ ನಮ್ಗೆ ಇನ್ನೊಂದು ವಿಡಿಯೋ ಮಾಡ್ಲಿಕ್ಕೆ ನಮಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.